ಸ್ವಾಮಿಯೇ ಶರಣಮಯ್ಯಪ್ಪ. Welcome to my YouTube channel. ಇವತ್ತು ಬಂದು ಶುಕ್ರವಾರ ಮಾರ್ಚ್ 15. ಸೊ ಇವತ್ತು ನಾವು ಶಬರಿಮಲೆಗೆ ಹೊರಟಿದ್ದೀವಿ ಮಾಗಡಿಯಿಂದ. ಸೊ ಇರುಮುಡಿ ಸ್ಟಾರ್ಟ್ ಆಗಿದೆ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಓಂ ಸ್ವಾಮಿಯೇ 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 ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ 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 ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಓಂ ಸ್ವಾಮಿ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ಸಮಯ ಬಂದು 1 ಗಂಟೆ ಆಗಿದೆ. ಈಗ ಮಾಗಡಿ ಬಿಟ್ಟಿದ್ದೀವಿ. ತಿಂಡಿ ಎಲ್ಲ ಆಯಿತು. ರಾವ್ಕಾರ ಇರೋದ್ರಿಂದ ಲೇಟಾಗಿ ಬಿಟ್ವಿ.
ರಂಗನಾಥ ಸ್ವಾಮಿ ಪಾದಾರವಿಗತಿ ಗೋವಿಂದ, ರಂಗನಾಥ ಸ್ವಾಮಿ ಪಾದಾರವಿಗತಿ ಗೋವಿಂದ.
ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಬಂದು ಜಾಯ್ನ್ ಆಗಿದ್ದೀವಿ.
150 ರೂಪಾಯಿ ಉಳೀತು.
ಸ್ವೀಟ್ ಅಂತೂ ಸಕ್ಕತ್ತಾಗೈತೆ, ಬ್ಲ್ಯಾಕ್ ಕಲರು.
ಮೈಸೂರು ರಿಂಗ್ ರೋಡಿಗೆ ಬಂದು ರೀಚ್ ಆಗಿದ್ದೀವಿ. ಸಮಯ ಬಂದು 3:30 ಆಗಿದೆ ಮಧ್ಯಾಹ್ನ.
ಊಟ ಟೈಮ್ ಅಲ್ವಾ, ಯಾರೂ ಇಲ್ಲ ಪೊಲೀಸರು.
ನಂಜನಗೂಡಿಂದ ಗುಂಡ್ಲುಪೇಟೆಗೆ ಹೋಗ್ಬೇಕಾದ್ರೆ ಒಂದು ಲೆಫ್ಟಲ್ಲಿ ಗಣಪತಿ ದೇವಸ್ಥಾನ ಇದೆ. ಗಣಪತಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಸಮಯ ಬಂದು 4:30 ಆಗಿದೆ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಇಲ್ಲೇ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಚೌಲ್ಟ್ರಿ ಇತ್ತು. ಸೊ ಅಲ್ಲೇ ಜಾಗ ಇರೋದ್ರಿಂದ ಊಟ ಮಾಡ್ಕೊಂಡು ಹೋಗ್ತೀವಿ ಇಲ್ಲೇ.
ಏನಿದೆಲ್ಲ?
ಕಮಣ ಸ್ವಾಮಿ ಬನ್ನಿ. ಪೇಪರು.
ಗುಂಡ್ಲುಪೇಟೆಯಿಂದ ಟುವರ್ಡ್ಸ್ ಕೇರಳ ಡಿವಿಷನ್ ತೊಗೊಂಡಿದ್ದೀವಿ. ಸಮಯ ಬಂದು 6 ಗಂಟೆ ಆಗಿದೆ.
ಏನು ಹೊಸ ಲಾರಿಗಳು, ಟಿಪ್ಪರ್ಗಳು. ಟಿಪ್ಪರು. ಎಷ್ಟು ನಾಲ್ಕು ಆನೆಗಳಿದೆ. ಆಜಾ ಆಜಾ ಬೇಟ. ಟೈಮ್ ಹಿಡಿಯುತ್ತೆ. ಕಿವಿ ಅಲ್ಲಾಡ್ತಾರೆ. ಕಿವಿ ಅಲ್ಲಾಡ್ಸಿದ್ದ ಆನೆ ಕೊಂಬಿದೆ. ಹಾಂ.
ಮೂಳೆ ಹೊಳೆ ಹತ್ರ ಬಂದು ರೀಚ್ ಆಗಿದ್ದೀವಿ. ಸಮಯ ಬಂದು 7 ಗಂಟೆ ಆಗಿದೆ.
ಸೊ ಇಲ್ಲೇ ಹೊಳೆ ಹತ್ರ ಹೋಗ್ತಿದ್ದೀವಿ, ಸ್ನಾನ ಮಾಡ್ಕೊಂಡು ಹೊರಡೋಣ ಅಂತ. ಆಗ ಫುಲ್ ವೈಟ್ ಆಗ್ಬಿಡುತ್ತೆ. ಬಂತಿನ್ನ RTO ಬಂತಿಲ್ಲ.
RTO ಆನ್ಲೈನಲ್ಲಿ ಮಾಡ್ಬೋತಾನೆ ಇವಾಗ?
ಚೆಕ್ ಪೋಸ್ಟ್ ಹತ್ರ ಬಂದು ರೀಚ್ ಆಗಿದ್ದೀವಿ. ಸಮಯ ಬಂದು 7:30 ಆಗಿದೆ. ಸೊ ಬೆಟ್ಟ ಇಳಿದ ಮೇಲೆ ಎಲ್ಲರೂ ಊಟ ಮಾಡ್ಕೊಳ್ಳೋಣ ಅಂತ.
ಜಾಗಗಳೆಲ್ಲ ನೋಡ್ಕೊಂಡ್ರಣ್ಣ.
ಹಾಂ, ತಗೊಂಡು.
ಓಲಾ ಮಾಡ್ಬಿಡ್ತೀಯ?
ಓಯ್, ಗಾಡಿ ಅಲ್ಲಿದ್ರ ಅವಾಗ ಇವರು.
ಹಾಂ, ಮೈಸೂರು ಗಾಡಿ ಕರೆಕ್ಟ್.
ಎಸಿ ಸ್ವಾಮಿ ನೀವು.
ಅದು ವಿಡಿಯೋ ಮಾಡದ, ಅದು ಓವರ್ಟೇಕ್ ಮಾಡಿ.
ಹಾಂ.
ಫಾಗ್ ಇದೆ ಸ್ವಾಮಿ.
ಎಷ್ಟೈತೆ ಏರ್ಕೊಂಡಿದ್ದು? ಚೆನ್ನಾಯ್ತಾ ಅದು?
ಕೆಳಗಡೆ ಒಂದೈತಿ, ಇದೇ ಥರ ನೋಡ, ಒಂದೈತಿ. ಇಲ್ಲೇ ಅಗಲಾಯ್ತು ರೋಡು.
ಅಂಗಡಿಗಳಿದಾವೆ.
ಇನ್ನೂ ಐತೆ, ನೀರಿಲ್ಲ ಅಂತ ನೋಡ್ಲಾ? ಹ್ಞೂ.
ಆಲ್ಮೋಸ್ಟ್ ಬೆಟ್ಟ ಇಳಿದ್ವಿ, 9:15 ಆಗಿದೆ ರಾತ್ರಿ. ಸೊ ಇಲ್ಲೇ ಒಂದು ಟೀ ಅಂಗಡಿ ಇತ್ತು, ಇಲ್ಲೇ ಜಾಗ ಇರೋದ್ರಿಂದ ಊಟ ಇಲ್ಲೇ ಮಾಡ್ಕೊಂಡು ಹೋಗ್ತೀವಿ.
ಬಾಬುಸ್ವಾಮಿ, ಬೋಟಿ ಐತೆ, ಬೇಕು ಅಂದರೆ ತಗೊಳ್ಬೋದು. ಬೋಟಿ ಐತೆ, ಕಾಸು ಕೊಟ್ಬಿಡೋದು.
ಬೋಟಿನ?
ಹಾಂ.
ಬರ್ಬಣ್ಣ ಏನಾರ ಇದ್ರೆ ಒಂದು 20 20 ರೂಪಾಯಿ. ಟೀ ಪುಡಿ ಬೇಕಾದ್ರೆ ನೀವು ಹೇಳಿದ್ರೆ ತಗೊಂಡು.
ಊಟ ಎಲ್ಲ ಆಯಿತು, ಬಿಟ್ಟಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching.